ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Vasishtha Videosಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಅಮ್ಮನ ಮನೆಯ ಸುತ್ತಮುತ್ತಲು ಯಾವ್ಯಾವ ಗಿಡ ಮರ ಇದೆ ಅನ್ನೋದನ್ನು ಒಂದು ಪುಟ್ಟ ವಿಡಿಯೋ ಮೂಲಕ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ತೋತಾಪುರಿ ಅಂತ ಮಾವಿನಕಾಯಿ. ನಾನಿವತ್ತು ಮಾವಿನ ಗಿಡದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಈ ವರ್ಷ ಅಂತೂ ಕಡಿಮೆ ಆಗಿದೆ, ಬೆಳೆಯೇ ಕಮ್ಮಿ ಇದೆ ಮಾವಿನಕಾಯಿ ಎಲ್ಲ, ಭಾಳ ಅಂದರೆ ಭಾಳ ಕಮ್ಮಿ. ಇದು ಬಾಟ್ಲ್ ಮಾವು ಅಂತ. ಇನ್ನು ಸುಮಾರಾಗಿ ನಾನು ಮಾರ್ಕೆಟ್ನಲ್ಲಿ ಸಹಿತ ಮಾರಾಟಕ್ಕೆಲ್ಲ ನೋಡಿಲ್ಲ ಇಲ್ಲಿವರೆಗೆ. ಅಮ್ಮನ ಮನೆ ಸುಮಾರು ವೆರೈಟಿ ಮಾವಿನ ಗಿಡ ಎಲ್ಲ ಇದೆ. ಹಾಗೆ ಲಿಂಬೆ ಪ್ಲಾಟು, ತುಂಬಾ ನಿಂಬೆ ಗಿಡ ಎಲ್ಲ ಇದೆ. ಏನಿಲ್ಲ ಅಂದರೂ ಒಂದು ಎಪ್ಪತ್ತರಿಂದ ಎಂಬತ್ತು ನಿಂಬೆ ಗಿಡನ ತಂದೆಯವರು ಬೆಳೆಸಿದ್ದಾರೆ. ಬೇಸಿಗೆ ಅಲ್ವಾ, ಹಾಗಾಗಿ ಎಲೆಗಳೆಲ್ಲ ಹಳದಿ ಹಳದಿ ಆಗಿಬಿಟ್ಟಿದೆ, ನೀರು ಸಾಲೋದಿಲ್ಲ ಅದಕ್ಕೆ. ತುಂಬ ಪ್ಲ್ಯಾಂಟ್ ಇರೋದ್ರಿಂದ ಅದನ್ನೆಲ್ಲ ಮೇಂಟೈನ್ ಮಾಡಬೇಕು, ಅದಕ್ಕೆ ನೀರು ಹಾಕೋದೆಲ್ಲ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಈ ಸಾರಿ ನಿಂಬೆಕಾಯಿ ಸಹಿತ ಕಮ್ಮಿ ಇದೆ. ಬೇಸಿಗೆಲಿ ಹೆಚ್ಚಾಗಿ ಆಗೋದಿಲ್ಲ, ಮಳೆಗಾಲದಲ್ಲಿ ತುಂಬಾ ಆಗುತ್ತೆ. ಹಾಗೆ ಇದು ವೆನಿಲ್ಲಾ ಅಂತ. ಇನ್ನು ಮುಂಚೆ ತುಂಬ ಡಿಮ್ಯಾಂಡ್ ಇತ್ತು ಇದಕ್ಕೆ, ತುಂಬಾ ಬೆಳೆಸಿದ್ರು ಒಂದು ಟೈಮ್ನಲ್ಲಿ. ಸೊ ಒಂದೇ ಸಾರಿ ಅದು ಕಮ್ಮಿ ಆಗಿಬಿಡ್ತದು ಡಿಮ್ಯಾಂಡ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಅಮ್ಮನ ಮನೇಲಿ ಒಂದೇ ಒಂದು ಬಳ್ಳಿ ಇದಿರೋದು. ಅದನ್ನ ಪಾಯಸಕ್ಕೆಲ್ಲ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಪರಾಗಸ್ಪರ್ಶ ಎಲ್ಲ ಮಾಡಬೇಕು ಹೂವಿಗೆ, ಅದು ಸುಮಾರು ಕೆಲಸ ಆಗಿಬಿಡುತ್ತೆ. ಹಾಗೆಯೇ ಇಲ್ಲಿ ಇದು ಯಾವುದು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ, ಯಾವ ಮಾವಿನಕಾಯಿ ಅಂತ. ಇದು ಮಾತ್ರ ಚಿಕ್ಕ ಚಿಕ್ಕದು ತುಂಬಾ ಆಗುತ್ತೆ, ಪ್ರತಿ ವರ್ಷ ಸುಮಾರಾಗಿ ಆಗೇ ಆಗುತ್ತೆ. ಇದು ತುಂಬಾ ಸ್ವೀಟ್ ಇರುತ್ತೆ, ಸಿಪ್ಪೆ ಸ್ವಲ್ಪ ಕಹಿಯಾಗಿರುತ್ತೆ. ಇದನ್ನ ಕಟ್ ಮಾಡಿ ಎಲ್ಲ ತಿನ್ನೋಕ್ಕೆ ಬರಲ್ಲ, ಹಾಗೆಯೇ ಸುಲ್ಕೊಂಡು ತಿನ್ನೋದು. ಚಿಕ್ಕ ಚಿಕ್ಕದಿದೆ ಅಲ್ವಾ ಇದು, ಇದು ತುಂಬಾ ಸ್ವೀಟ್ ಇರುತ್ತೆ. ಸುಮಾರು ಇದೇನೆಂದರೆ ಎರಡು ಪ್ಲ್ಯಾಂಟ್ ಒಟ್ಟಿಗೆ ಇದೆ, ಎರಡು ಜಾತಿ ಮಾವಿನಕಾಯಿ, ಬೇರೆ ಬೇರೆದೇ ಗಿಡ, ಆದರೆ ಒಟ್ಟಿಗೆ ಬೆಳ್ಕೊಂಡಿದೆ ಇದು. ಹಾಗೆ ಇಲ್ಲಿ ಗೋಡಂಬಿ ಗಿಡ, ಸುಮಾರು ಗೋಡಂಬಿ ಎಲ್ಲ ಆಗಿದೆ, ಹಣ್ಣಾಗಿದೆ. ಗೋಡಂಬಿ ಹಣ್ಣೆಲ್ಲ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾವಂದರೆ ಇವಾಗ ಇರೋದು ಬೆಂಗಳೂರಲ್ಲಿ, ಸೊ ಅಪರೂಪಕ್ಕೆ ಸಿಗುತ್ತೆ ಇದು ನೋಡೋದಕ್ಕೆ. ನಾನೊಂದು ಸ್ವಲ್ಪ ಅದನ್ನ ಕೊಯ್ಕೊಳ್ತಾ ಇದ್ದೆ, ನಾನು ಕವರ್ ಏನೂ ತಂದಿರಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಅಷ್ಟೇ ಕೊಯ್ಕೊಂಡು ಹೋಗ್ತಾ ಇದ್ದೆ. ಸುಮಾರಾಗಿದೆ ಇನ್ನೂ, ಏನಿಲ್ಲ ಅಂದರೂ ಜೂನ್ವರೆಗೆ ಆಗ್ತಾನೇ ಇರುತ್ತೆ ಇದು. ಆದರೆ ಕೋತಿಗಳು ಜಾಸ್ತಿ ಇದ್ದಾವೆ, ಎಲ್ಲ ಅದನ್ನ ತಿಂದು ತಿಂದು ಕೆಳಕ್ಕೆ ಎಲ್ಲಂದ್ರೆ ಇಲ್ಲಿ ಎಸ್ದು ಬಿಡ್ತವೆ, ಅದನ್ನ ಆರಿಸೋದೇ ದೊಡ್ಡ ಕೆಲಸ.
ಇದು ನೀಲಂಕಾಯಿ. ಸುಮಾರಾಗಿ ಇದು ಪ್ರತಿ ವರ್ಷವೂ ಹಾಗೇ ಆಗುತ್ತೆ, ತುಂಬಾ ಕಾಯಿ ಆಗಿರುತ್ತೆ. ಯಾವ ವರ್ಷವೂ ಆಗಿಲ್ಲ ಅನ್ನೋದಿಲ್ಲ. ಬೇರೆ ಯಾವ ಮಾವಿನ ಗಿಡಕ್ಕೆ ಕಾಯಿ ಆಗದೆ ಇದ್ರೂ ಸಹಿತ ಇದಕ್ಕೆ ಆಗೇ ಆಗುತ್ತೆ. ಇದು ಜೂನ್ ಜುಲೈ ಟೈಮ್ನಲ್ಲಿ ಹಣ್ಣಾಗೋದು. ಏಪ್ರಿಲ್ ಮೇನಲ್ಲೆಲ್ಲ ಇದು ಬೆಳೆದಿರೋದೇ ಇಲ್ಲ, ಮಳೆಗಾಲದಲ್ಲಿನೇ ಇದು ಹಣ್ಣಾಗೋದು. ಹಾಗೆ ಇದು ಹಲಸಿನಕಾಯಿಗೆ ಈ ರೀತಿಯಾಗಿ ಬಟ್ಟೆಗಳನ್ನೆಲ್ಲ ಕಟ್ಟಿಟ್ಬಿಟ್ಟಿದ್ದಾರೆ. ಕೋತಿಗಳ ಕಾಟಕ್ಕೆ ಹೇಗಾದರೂ ಮಾಡಿ ಬಚಾವ್ ಮಾಡ್ಕೊಳ್ಬೇಕಲ್ವ ಇದನ್ನ. ಈ ರೀತಿಯಾಗಿ ಕಟ್ಟಿದ್ರೂ ಸಹಿತ ಸ್ವಲ್ಪ ಕೈಗೆ ಸಿಕ್ಕಿದ್ರೆ ಸಾಕು, ಅದನ್ನ ಎಳೆದು ಕಿತ್ಕೊಂಡು ತಿಂದ್ಬಿಡುತ್ತೆ. ಹಾಗೆ ನಾನಿಲ್ಲಿ ಅಮ್ಮನ ಮನೆ ತೋಟದ ಒಂದು ಪುಟ್ಟ ವಿಡಿಯೋನ ಸಹಿತ ಮಾಡ್ಕೊಂಡಿದ್ದೀನಿ, ಅದನ್ನ ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಹೆಂಗೆ ನೋಡಿದ್ರೂ ಗ್ರೀನರಿ ತುಂಬ ಖುಷಿಯಾಗುತ್ತೆ, ಚೆನ್ನಾಗಿ ಬಂದಿದೆ. ಇವೆಲ್ಲ ಪೆಪ್ಪರ್ ಬಳ್ಳಿಗಳು, ಕಾಳು ಮೆಣಸು. ಸುಮಾರು ಪ್ರತಿಯೊಂದು ಅಡಿಕೆ ಗಿಡಕ್ಕೂ ಸಹಿತ ಪ್ರ ಒಂದೊಂದು ಕಾಳು ಮೆಣಸಿನ ಬಳ್ಳಿಯನ್ನು ಹಬ್ಸಿದ್ದಾರೆ. ಹಾಗೆ ಇಲ್ಲಿ ಹಲಸು ತುಂಬಾ ಕಾಯಿ ಬಿಟ್ಟಿತ್ತು. ಪ್ರತಿ ವರ್ಷ ಸುಮಾರು ಕೆಳಗಿಂದ ಮೇಲ್ಗಡೆವರೆಗೂ ಸುಮಾರು ಕಾಯಾಗುತ್ತೆ. ಇದನ್ನ ಚಿಪ್ಸ್ ಮಾಡೋದಕ್ಕೆ ಹೆಚ್ಚು ಯೂಸ್ ಮಾಡ್ತಾರೆ, ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ ಅದು. ಹಾಗೆ ಸಾಂಬಾರು ಮಾಡ್ತಾರೆ, ಸಾಂಬಾರಿಗೆ ಇದನ್ನ ಯೂಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಬೆಳೆದ್ರೆ ಚೆನ್ನಾಗಿರುತ್ತೆ ಸಾಂಬಾರಿಗೆಲ್ಲ, ತುಂಬ ಎಳೆದಿದ್ರೆ ಚೆನ್ನಾಗಾಗಲ್ಲ. ಹಾಗೆ ಸುಮಾರಾಗಿತ್ತು ಚಿಪ್ಸ್ ಎಲ್ಲ ಮಾಡೋದಕ್ಕೆ ಸುಮಾರು ಕಾಯಿ ಈ ಸರಿ ಸಿಕ್ಕಿದೆ. ಇದು ಪನ್ನೇಲ್ ಅಂತ ಸ್ವಲ್ಪ ಹಣ್ಣಾಗಿತ್ತು. ಅಂದರೆ ಕೋತಿಗಳೇನೂ ಇಡಲ್ಲ, ಅವ್ರ ಕೈಯಿಂದ ಬಚಾವಾದರೆ ನಮಗೇನಾದರೂ ಸಿಗುತ್ತೆ, ಆ ರೀತಿ ಇದೆ ಪರಿಸ್ಥಿತಿ. ಪನ್ನೀರ್ಲೆಲ್ಲ ಅಪರೂಪ, ಮಾರ್ಕೆಟ್ನಲ್ಲಿ ತುಂಬ ಕಡಿಮೆ ಇದೆ, ಇಲ್ಲಿ ಸಿಕ್ಕೋದೇ ಇಲ್ಲ ಪನ್ನೀರ್ಲೆ. ಪ್ರೈಸ್ ಸಹಿತ ಜಾಸ್ತಿನೇ ಇದೆ ಅದರಿಂದು. ಹಾಗೆ ಇದು ನೆಲನೆಲ್ಲಿ ಸೊಪ್ಪು ಅಂತ, ಇದನ್ನ ಸುಮಾರು ಇನ್ನೂ ಅಡುಗೆಗೆಲ್ಲ ಯೂಸ್ ಮಾಡ್ತಾರೆ. ತೋಟದಲ್ಲಿ ಸುಮಾರಾಗಿದೆ, ಚೆನ್ನಾಗಿ ಬೆಳ್ಕೊಂಡಿದೆ. ತೋಟದಲ್ಲಿ ಅಂದರೆ ಜೆಟ್ಟೆಲ್ಲ ಇದೆ ಅಲ್ವಾ, ನೀರು ಚೆನ್ನಾಗಿ ಸಿಕ್ಕುತ್ತೆ, ಹಾಗಾಗಿ ಹಸ್ರು ಹಸ್ರಾಗಿ ಚೆನ್ನಾಗಿ ಬೆಳ್ಕೊಂಡಿದೆ ಇದು. ಚಿಕ್ಕ ಚಿಕ್ಕ ಗಿಡ, ತುಂಬ ದೊಡ್ಡದಾಗಲ್ಲ, ಇಷ್ಟೇ ಪುಟಾಣಿ ಗಿಡ, ಇನ್ನೊಂದು ಸ್ವಲ್ಪ ಎತ್ತರ ಆಗುತ್ತೆ ಅಷ್ಟೇ. ಇದನ್ನೆಲ್ಲ ಒಣಸ್ಕೊಂಡು ಅದನ್ನ ಪುಡಿ ಮಾಡಿ ಇಟ್ಕೊಂಡ್ರೆ, ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಕಷಾಯಕ್ಕೆಲ್ಲ ಹಾಕಿದ್ರೆ ತುಂಬಾ ಒಳ್ಳೇದು ಅದು ಹೆಲ್ತ್ಗೆ. ಹಾಗೆ ಇದು ರಾಜನೆಲ್ಲಿ, ಇದು ಮಳೆಗಾಲದಲ್ಲಿ ಕಾಯಾಗುತ್ತೆ, ಇವಾಗ ಏನು ಕಾಯಾಗಿಲ್ಲ. ಮರ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ ಇದು. ಹಾಗೆ ಇದು ಬೇವಿನ ಗಿಡ, ಸ್ಮೆಲ್ ಮಾತ್ರ ಸಖತ್ತಾಗಿದೆ ಇದು. ಮನೆಯಲ್ಲೇ ಬೆಳ್ಕೊಳ್ಳೋದಲ್ವ, ಫ್ರೆಶ್ ಆಗಿ ಬೇಕಾದಾಗ ಕೊಯ್ಕೊಂಡು ಹೋಗ್ಕೊ ಯೂಸ್ ಮಾಡ್ಕೊಳ್ಬೋದು. ದೊಡ್ಡದಾಗಿದೆ. ಅಂದರೆ ಪ್ರತಿ ವರ್ಷ ಸುಮಾರಾಗಿ ಸ್ವಲ್ಪ ಸ್ವಲ್ಪ ಅದನ್ನ ಕಟ್ ಮಾಡ್ತಾರೆ, ಯಾಕಂದರೆ ಕೈಗೆ ಸಿಕ್ಕೋದೇ ಇಲ್ಲ, ತುಂಬ ದೊಡ್ಡದಾಗಿ ಬೆಳ್ಕೊಂಡ್ರೆ ಕೊಯ್ಯೋದಕ್ಕೆ ಸಿಕ್ಕೋದೇ ಇಲ್ಲ ಕೈಗೆ.
ಈ ರೀತಿಯಾಗಿ ಬೆಳ್ಕೊಂಡಿದೆ ಚಿಕ್ಕ ಚಿಕ್ಕ ಗಿಡ, ಆದರೆ ಮರಿಗಳೆಲ್ಲ ಕೆಳಗಡೆ ತುಂಬ ಬೆಳ್ಕೊಂಡಿದ್ದಾವೆ. ನಾನು ಸಹಿತ ಸ್ವಲ್ಪ ಬೇವಿನ ಸೊಪ್ಪನ್ನೆಲ್ಲ ಕೊ ತೆಕ್ಕೊಂಡು ಮನೆಗೆ ತೊಗೊಂಡು ಹೋಗ್ತಾ ಇದ್ದೆ. ಯಾಕಂದರೆ ಅದೇ ನಾನು ಅಮ್ಮನ ಮನೆಯಿಂದ ನನ್ನ ಹಸ್ಬೆಂಡ್ ಮನೆಗೆ, ನನ್ನ ಮನೆಗೆ ಹೋಗ್ತಾ ಇದ್ದೆ. ಸೊ ಒಂದು ಸ್ವಲ್ಪ ಅಷ್ಟೇ ಕೊಯ್ಕೊಂಡು ತೊಗೊಂಡು ಹೋಗ್ತಾ ಇದ್ದೆ. ಹಾಗೆ ಇಲ್ಲಿ ಇದು ಮಸಾಲ ಪಾನ್ ಒಂದು ಸ್ವಲ್ಪ ತೊಗೊಂಡೆ. ಹಾಗೆ ಇದು ಶುಂಠಿ, ಇದು ಸುಮಾರು ನಾಲ್ಕೈದು ವರ್ಷದಿಂದ ನನ್ನ ಮ್ಯಾರೇಜ್ಗಿಂತ ಮುಂದೆ ಮುಂಚೆ ನಾನೇ ಇದನ್ನ ಹಚ್ಚಿದ್ದೆ. ಎಷ್ಟೊಂದು ಬೆಳ್ಕೊಂಡಿದೆ ಇವಾಗ, ತುಂಬ ಹಬ್ಕೊಂಡ್ಬಿಟ್ಟಿದೆ. ಶುಂಠಿಗಂತೂ ಜಾಸ್ತಿ ಏನು ಆರೈಕೆ ಬೇಕಾಗಲ್ಲ ಅಲ್ವಾ, ಒಂದು ಸಾರಿ ಹಚ್ಚಿದರೆ ಸಾಕು, ತಾನೇ ಬೆಳ್ಕೊಳ್ತಾ ಇರುತ್ತೆ. ಹಾಗೆ ಫ್ರೆಂಡ್ಸ್, ನನ್ನ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.